ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಸಪರಿವಾರ ದೇವಸ್ಥಾನ, ಕಟ್ಟು ಸುಳ್ಸೆ, ಹೆಮ್ಮಾಡಿ, kundapura ತಾಲೂಕು. ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಗ್ಗೆ ಗಂಟೆ ಹತ್ತಕ್ಕೆ ಸರಿಯಾಗಿ ಶ್ರೀ ದೇವರ ಸನ್ನಿಧಿಯಲ್ಲಿ ವಾರ್ಷಿಕ ಹೂವಿನ ಪೂಜೆ ಜರುಗಲಿದ್ದು, ತದನಂತರದಲ್ಲಿ ಮಧ್ಯಾಹ್ನ ಒಂದಕ್ಕೆ ಸರಿಯಾಗಿ ಅನ್ನ ಸಂತರ್ಪಣೆ ಜರುಗಲಿದೆ. ಈ ಒಂದು ಅನ್ನ ಸಂತರ್ಪಣೆಯ ಸೇವಾಕರ್ತರು ಶ್ರೀಮತಿ ಚಿಕ್ಕಮ್ಮ ದೇವಡಿಗ ಮತ್ತು ಮಕ್ಕಳು, ಮೊಮ್ಮಕ್ಕಳು ಹಾಗೂ ಅಳಿಯಂದಿರು, ಬುರುಡೆ ಮನೆ ಕಟ್ಟು. ರಾತ್ರಿ ಗಂಟೆ ಏಳು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಕಮಲಶಿಲೆ ಇವರಿಂದ ರಂಗುರಂಗಿನ ರಂಗಮಂಟಪದಲ್ಲಿ ರಂಗವೈಭವದೊಂದಿಗೆ ರಂಗ ಕಲಾವಿದರ ಕೊಡುವಿಕೆಯಲ್ಲಿ ಕಳಮಹಿಷನ ಮರ್ದಿನಿ ಅಸುರಕುಲ ಸಂಹಾರಿಣಿ ಶ್ರೀ ದೇವಿ ಮಹಾತ್ಮೆ ಎಂಬ ಪುಣ್ಯಕಥಾ ಭಾಗವನ್ನು ಆಡಿ ತೋರಿಸಲಿದ್ದಾರೆ. ಈ ಒಂದು ಯಕ್ಷಗಾನದ ಸೇವಾಕರ್ತರು ದಿವಂಗತ ಮಂಜು ಎಂ ತೋಳ ಸ್ಮರಣಾರ್ಥ ಇವರ ಪತ್ನಿ ಸಾಧು ಎಂ ತೋಳರ್ ಮತ್ತು ಕುಟುಂಬಸ್ಥರು, ಸೂರಜ್ ನಿಲಯ, ಕಳಿನಮನೆ ಕಟ್ಟು. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು, ಪದಾಧಿಕಾರಿಗಳು, ಸಲಹಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ಅರ್ಚಕರು ಮತ್ತು ಕಟ್ಟು ಸುಳ್ಸೆ ಗ್ರಾಮಸ್ಥರು, ಕಟ್ಟು ಫ್ರೆಂಡ್ಸ್ ಕಟ್ಟು.